ನಮಸ್ಕಾರ, ಸಿಂಚನಾ ಕಿಚನ್ಗೆ ಸ್ವಾಗತ. ಇವತ್ತು ಮಾವಿನ ಹಣ್ಣಿನಿಂದ ಮಿಲ್ಕ್ ಶೇಕ್ ಹೇಗೆ ಮಾಡುವುದು ಅಂತ ನೋಡೋಣ. ಹೊರಗಡೆ ಸಿಗುವ ಹಾಗೆಯೇ ನಾವು ಮನೆಯಲ್ಲೇ ತುಂಬಾ ಚೆನ್ನಾಗಿ ಮಿಲ್ಕ್ ಶೇಕನ್ನು ಮಾಡಬಹುದು. ನೋಡಿ, ನಾನಿಲ್ಲಿ ಮಿಲ್ಕ್ ಶೇಕ್ ಮಾಡುವುದಕ್ಕೆ 2 ಮಾವಿನ ಹಣ್ಣನ್ನು ತಗೊಂಡಿದ್ದೇನೆ. ಅದನ್ನು ನಾನೀಗ ನೀಟಾಗಿ ಕಟ್ ಮಾಡಿ ತೆಗೆದುಬಿಡ್ತೇನೆ. ನೋಡಿ, ಸ್ವಲ್ಪವೂ ಹಣ್ಣು ವೇಸ್ಟ್ ಆಗದ ಹಾಗೆ ನಾವು ಚಾಕುವಿನ ಸಹಾಯದಿಂದ ಎಲ್ಲವೂ ನಿಧಾನಕ್ಕೆ ನೀಟಾಗಿ ತೆಗೆದುಬಿಡ್ಬೋದು. ನೋಡಿ, ಇಲ್ಲಿ ನಾನು ಯಾವ ಥರ ತೆಗಿತಾ ಇದ್ದೇನೆ ಅಂತ ನೀವು ಚೆನ್ನಾಗಿ ನೋಡಿ. ಈ ಥರ ತೆಗೆದ್ರೆ ಸ್ವಲ್ಪ ಹಣ್ಣು ವೇಸ್ಟ್ ಆಗೋದಿಲ್ಲ, ಸಿಪ್ಪೆ ಅಷ್ಟೇ ವೇಸ್ಟ್ ಆಗುತ್ತೆ ಹೊರತು ಹಣ್ಣು ಅಷ್ಟೊಂದು ಜಾಸ್ತಿಯಾಗಿ ವೇಸ್ಟ್ ಆಗೋದೇ ಇಲ್ಲ. ಇಷ್ಟನ್ನು ನಾವು ಇದೇ ಥರ ನೀಟಾಗಿ ಹಣ್ಣನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇಷ್ಟನ್ನು ನಾನಿಲ್ಲಿ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಒಂದು ಮಿಕ್ಸಿ ಜಾರಿಗೆ ಇಷ್ಟು ಹಣ್ಣನ್ನು ನಾನಿಲ್ಲಿ ಹಾಕ್ತಾ ಇರೋದು. ನೋಡಿ, ಇವಾಗ 2 ಏಲಕ್ಕಿ ಹಾಕಿರುವುದು. ಇದಕ್ಕೆ ನಾನು ಸಕ್ಕರೆಯನ್ನು ಹಾಕಿಲ್ಲ, ಅದರ ಬದಲಾಗಿ ಬೆಲ್ಲವನ್ನು ಹಾಕಿರುವುದು. ನೋಡಿ, ಬೆಲ್ಲ ಹಾಕಿ ನೀವು ಮಿಲ್ಕ್ ಶೇಕ್ ಮಾಡಿ ಇನ್ನೂ ಒಂದು ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಆರೋಗ್ಯವಾಗಿಯೂ ಕೂಡ ಇರುತ್ತದೆ. ನೋಡಿ, ನಾನೀಗ ಇದನ್ನು ನುಣ್ಣಗೆ ಮಿಕ್ಸಿ ಮಾಡಿ ಇಟ್ಟಿದ್ದೇನೆ. ಸ್ವಲ್ಪ ಗಟ್ಟಿಯಾಗಿ ನಾನು ಮಿಕ್ಸಿ ಮಾಡಿರುವುದು, ಬಟ್ ತುಂಬಾ ಸ್ಮೂತಾಗಿ ಮಿಕ್ಸಿಯಾಗಿದೆ ಇದು. ನೋಡಿ, ಈಗ ನಾನು ಇದನ್ನು ಒಂದು ಬೌಲ್ಗೆ ತೆಗಿತಾ ಇರೋದು. ಈಗ ಇದಕ್ಕೆ ಹಾಲನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಹಾಲು ಹಾಕಿದ ನಂತರ ನಾವು ಚೆನ್ನಾಗಿ ಈಗ ಇದನ್ನು ಮಿಕ್ಸ್ ಮಾಡಬೇಕು. ಈಗ ಇದನ್ನು ನಾನು ಒಂದು 10ರಿಂದ 15 ನಿಮಿಷ ಫ್ರಿಜ್ಜಲ್ಲಿ ಇಡಬೇಕು, ತಣ್ಣಗಾಗತ್ತೆ. ಇಲ್ಲಾಂದರೆ ನೀವು ಐಸ್ ಕ್ಯೂಬ್ ಕೂಡ ಹಾಕಿ ಆಗಿಂದಾಗೇ ಕುಡಿದು ಬಿಡ್ಬೋದು. ನಾನೀಗ ಇದನ್ನು ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಟ್ಟು ಈಗ ಇದನ್ನು ಸರ್ವ್ ಮಾಡ್ತಾ ಇರೋದು. ನೋಡಿ, ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ಹೀಗೆ ಒಂದು ಸತ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟವಾಗುತ್ತೆ ನಿಮಗೂ ಕೂಡ. ಹೊರಗಡೆ ಸಿಗುವ ಹಾಗೆಯೇ ನಾವು ಮನೆಯಲ್ಲೇ ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.